ನಮಸ್ಕಾರ ರೈತ ಬಂದರೆ, ನನ್ನ ಹೆಸರು ರವಿ ಪುರ ಅಂತ. ನಾನು ಏರೋನ್ ಕಂಪ್ನಿ ಪ್ರತಿನಿಧಿ. ನಾನು ಇವತ್ತು ಆ, ಅಥಣಿ ತಾಲೂಕಿನ ಕೊಟ್ಟಲಿ ಅಂತ ಗ್ರಾಮಕ್ಕೆ ಆಗಿದ್ದೇನೆ. ಆ ಕೊಟ್ಟಲಿ ಗ್ರಾಮದಲ್ಲಿ ನೀವು ಏರೋನ್ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿ ರೈತರು ಕೂಡ ಇರ್ತಾರೆ. ಸ್ವಲ್ಪ ರೈತರ ಪರಿಚಯ ಮಾಡಿಕೊಡೋಣ. ನಮಸ್ಕಾರ ಸಾವುಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ಮಾದೇವ್ ದೊಡ್ಡ ಮನೆ ಹತ್ರ ಸರ್.
ಊರ್ರಿ?
ಕೊಟ್ಟಲಿಗ್ರಿ ಸರ್.
ಕೊಟ್ಟಲಗಿರಿ.
ಹಾಂ ಸರ್.
ಈ ನಮ್ಮ ಏರೋನ್ ಕಂಪ್ನಿ ಪ್ರತಿನಿಧಿ ಆದಂತ ಮಂತೆ ಸರ್ ನಿಮಗೆ ಪ್ರಾಡಕ್ಟ್ ಕೊಟ್ಟಾರ್ರಿ.
ಹ್ಞೂ ಸರ್.
ಇದರದ್ದು ಏನು ಬಳಕೆ ರೀ? ಇದು ಪ್ರಾಡಕ್ಟ್ ಬಳಕೆ ಮಾಡಿ ಏನು ಡೆವಲಪ್ಮೆಂಟ್ ಆಗೈತೆ ಸ್ವಲ್ಪ ಮಂತೆ ಸರ್ ಕೇಳ್ತಾರೆ, ಆ ರೀತಿ ಹೇಳ್ರಿ.
ಹ್ಞೂ ಸರ್.
ಸರ್, ನೀವು ಪ್ಲಾಟ್ ತೆಗಿಬೇಕಲ್ಲತ್ತಿದ್ರಿ ಅಲ್ಲ?
ಹೌದು ರೀ ಸರ್.
ಈಗ ಪ್ಲಾಟ್ ತೆಗಿಬೇಕಲ್ಲತ್ರಿ, ಒಂದು ಗಿಡಕ್ಕೆ ಎಷ್ಟು ಗೊನೆ ಅದಾವ್ರಿ?
ಸರ ನಲ್ವತ್ತರಿಂದ ಐವತ್ತರ ತನಕ ಗೊನೆ ಐತ್ರಿ ಸರ. ನಾವು ಇದನ್ನ ಪ್ಲಾಟ್ ತೆಗಿಬೇಕು ಮಾಡಿದ್ವಿ, ಹದಿನೈದು ವರ್ಷ ಆತ್ರಿ.
ಹ್ಞೂ
ಅದು ತೆಗಿಬೇಕಂತೇಳಿ ಪ್ಲ್ಯಾನ್ ಇತ್ತು ರೀ.
ಹ್ಞೂ
ಮತ್ತು ನಿಮ್ಗೆ ಏನ್ ಭೇಟಿ ಆಗೋಣ ರೀ, ಇರ್ಲಿ ಇದೊಂದು ಸರ್ತಿ ನೋಡೋಣ.
ಹ್ಞೂ
ಈಗ ನಮಗೊಂದು ಸ್ವಲ್ಪ ಒಂದು ಲೆವೆಲ್ ಬಂದೈತ್ರಿ ಮಾಲ್ ರೀ.
ಹ್ಞೂ
ಮತ್ತು ನೀವು ಎಲ್ಲಿ ತನಕ ಹೇಳ್ತೀರಿ ಅಲ್ಲಿ ತನಕ ನಾವು ಪಡ ಇಡ್ತೀವಿ ರೀ ನಾ ರೀ. ಇದು ಹದಿನೈದು ವರ್ಷ ಪ್ಲಾಟ್ ಐತ್ರಿ ಅದು.
ಆಯ್ತು. ಮತ್ತು ನಾ ಔಷಧ ಕೊಟ್ಟ ನಂತರ ರೀ, ಮತ್ತು ಗ್ರೋವನ್ನ ಮತ್ತು ಲೋಡರ್ ಕೊಟ್ಟ ನಂತರ ರೀ, ಗಡದ ಸೈಜ್ ಹೆಂಗೆ ಆಗ್ಯಾವ ರೀ, ಪಕ್ಳಿ ಹೆಂಗೆ ಆಗ್ಯಾವ ರೀ?
ಹಾಂ ಸರ್. ಹ್ಞೂ ಸರ್. ಇಲ್ರಿ ಸರ್, ಮಸ್ತ್ ಆಗೈತ್ರಿ ಸರ್. ಈಗ ಪಾಕಳಿ ಸೈಜ ಮಸ್ತ್ ಆಗೈತ್ರಿ.
ಒಂದು ಗಿಡಕ್ಕೆ ಎಷ್ಟು ಗೊನೆ ಅದಾವ ರೀ?
ಒಂದು ನಲ್ವತ್ತೈದರಿಂದ ಐವತ್ತರ ಮ್ಯಾಲ ಆತ್ರಿ ಸರ್.
ಹ್ಞೂ ಇದು ಗಿಡ ನೀವು ಪೂರಾ ತೆಗೆದು ಒಗಿಬೇಕಲ್ಲತ್ತೀರಿ, ಇಟ್ಟದ್ ಚಲೋ ಆಗೈತಿ ಏನು ಕೆಟ್ಟಾಗೈತಿ ರೀ?
ಹಾಂ ಸರ್, ತೆಗೆದು ಹೋಗ್ಯಾರ್ದ್ರಿ ಸರ್. ಚಲೋ ಆಗೈತ್ರಿ ಸರ್, ಅನುಕೂಲ ಆಗೈತ್ರಿ ಸರ. ಯಾಕಂದ್ರೆ ಔಷಧ ಚಲೋ ಐತ್ರಿ, ಚಲೋ ಆಗೈತ್ರಿ.
ನೆಲ ಕೂಡ ಸುನ್ನಾಳ ಐತ್ರಿ ಅದು.
ಹ್ಞೂ ಸರ್.
ಕೆಳಗೆ ಮಾತ್ರ ಒಂದು ಯಾವುದು ಬೇಸಡೋಸ್ ಯಾವುದು ಬಿಟ್ಟಿಲ್ಲ ಸರ್.
ಹಾಂ ಸರ್, ಏನು ಬಿಟ್ಟಿಲ್ಲ ರೀ ಸರ್.
ಗ್ರೋವನ್ ಮತ್ತು ಲೋಡರ್ ಮೇಲೆ ಈ ಥರ ನಿಮ್ಮದು ಡೆವಲಪ್ಮೆಂಟ್ ಈ ಸದ್ಯ ಆಗೈತೆ ರೀ. ಪ್ರೆಸೆಂಟ್ ನಂಬರ್ ಒನ್ ಇಲ್ಲಿ ಗಡ ನಾವು ನೋಡ್ಲತ್ತಿದ್ದೇವೆ, ನಂಬರ್ ಒನ್ ಪ್ಲಾಟ್ ಐತೆ.
ಹ್ಞೂ.
ಹ್ಞೂ ಸರ್.
ನೀವು ಇದು ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ಕಿಶನ್ ಸಮಾಧಾನ ಇದ್ರೇನು ಸರ್?
ಹ್ಞೂ ಸರ್.
ಸಮಾಧಾನ ಸಮಾಧಾನ ಇದ್ರಿ?
ಹಾಂ, ಸಮಾಧಾನ ಐತ್ರಿ ಸರ್.
ನೀವು ಎಲ್ಲ ರೈತರಿಗೆ ಏನು ಹೇಳೋದು ಇಷ್ಟಪಡ್ತೀರಿ?
ನಮ್ಮ ಪ್ರಾಡಕ್ಟ್ ಬಗ್ಗೆ ರೈತರು ನಾಲ್ಕು ರೈತರು ಏನು ಹೇಳಕ್ ಇಷ್ಟಪಡ್ತೀರಿ?
ಆಯ್ ಹೇಳ್ತೀರಿ ಸರ್, ಚಲೋ ಐತಿ ಅಂತ ಹೇಳ್ತೀರಿ ಸರ್.
ಹಾಂ ರೀ.
ಎಲ್ಲ ರೈತರಿಗೆ ನಾವು ಹೇಳ್ತೀವಿ ಈಗ. ಯಾಕಂದ್ರೆ ನಾವು ಪ್ಲಾಟ್ ತೆಗ್ಯಾರಿದ್ದೀವಿ ರೀ.
ಹ್ಞೂ
ಮತ್ತು ಈಗ ನಮ್ಗೆ ಅನುಭವ ಆಗೈತ್ರಿ. ನಾವು ಈ ಪ್ರಕಾರ ನಾವು ಹಿಂಗೆ ಮಾಡಿದ್ವಿ ಅಂತ ಹೇಳ್ತೀವಿ ಸರ್. ನಾವು ಇದ ಕಂಪ್ನಿಯಿಂದ ಔಷಧ ಯೂಸ್ ಮಾಡಿದ್ವಿ ಅಂತ ಹೇಳ್ತೀವಿ ಸರ್ ನಾವು.
ಹಾಂ ರೀ. ಚಲೋ ಆಗೈತ್ರಿ.
ಹ್ಞೂ ಸರ್.
ನಾವು ಕಂಪ್ನಿ ಬಗ್ಗೆ ಮಾಹಿತಿ ಕೊಡೋಣ. ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.